ಕೂಡ ವೇದಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಆರಾಧ್ಯ ದೇವರು ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವರು ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವವನ್ನು 11-8-2025ರಂದು ನಡೆಯಲಿರುವ ಸೋಮವಾರ, ಮೂರನೇ ಸೋಮವಾರ ಜಾತ್ರೆಯನ್ನು ಶ್ರೀ ಮಲ್ಲಿಕಾರ್ಜುನ ದೇವಾಲಯದಲ್ಲಿ ಅಧ್ಯಕ್ಷರ ಸಮ್ಮುಖದಲ್ಲಿ ರಬಕವಿ ಎಲ್ಲ ಸಮಾಜದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಯಥಾ ಪ್ರಕಾರ ಪ್ರತಿ ವರ್ಷಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದ ಮೂರನೇ ಸೋಮವಾರ ದಿವಸ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಜರುಗುತ್ತದೆ ಮತ್ತು ಮೊದಲನೇ ದಿನ ಪೂಜೆ, ಅಲಂಕಾರ, ತೇರು, ಕಲಾವಿದರ ರಸಮಂಜರಿ ನಾಟಕ ಕಾರ್ಯಕ್ರಮ, ಮರುದಿನ ಕುಸ್ತಿ, ಕಳಸ ಇಳಿಸುವುದು ಮತ್ತು ಇನ್ನು ಅನೇಕ ಕಾರ್ಯಕ್ರಮಗಳು ಜರುಗುವುದು ಎಂದು ಶ್ರೀ ಶಂಕರಲಿಂಗ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಶ್ರೀ ಬಾಲಚಂದ್ರಣ್ಣ ಉಮದಿ ಹೇಳಿದರು.
ವಿಜೃಂಭಣೆಯಾಗಿ ನಡೆಯುವ ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಸಾಕಷ್ಟು ಊರುಗಳಿಂದ, ಬೆಳಗಾವಿ ಡಿಸ್ಟಿಕ್ ಇರ್ಬೋದು, ನಮ್ಮ ಬಾಗಲಕೋಟೆ ಡಿಸ್ಟಿಕ್ ಇರ್ಬೋದು, ಸಾಕಷ್ಟು ಹಳ್ಳಿಗಳಿಂದ, ಸುಮಾರು ನೂರಾರು ಹಳ್ಳಿಗಳಿಂದ ಒಂದು ಎಲ್ಲ ಭಕ್ತರು ನಮ್ಮ ಇದಕ್ಕೆ ಬರ್ತಾರೆ. ಈಗ ಪ್ರತಿ ವರ್ಷದಂತೆ ನಮ್ಮ ನಗರಸಭೆಯಿಂದ ನಮ್ಮ ಅಧ್ಯಕ್ಷರಿರ್ಬೋದು ಹಾಗೂ ನಮ್ಮ ನಗರಸಭೆ ಎಲ್ಲ ಸದಸ್ಯರು ಏನೇನು ವ್ಯವಸ್ಥೆ ಮಾಡ್ಬೇಕ ಅದನ್ನು ಪ್ರತಿ ವರ್ಷ ಮಾಡ್ಕೊಂತ ಬಂದೆವು. ಅದೇ ರೀತಿಯಾಗಿ ಈ ವರ್ಷವೂ ಸಹಿತ ನೀರಿನ ವ್ಯವಸ್ಥೆ ಇರ್ಬೋದು, ಸ್ವಚ್ಛತಾ ವ್ಯವಸ್ಥೆ ಇರ್ಬೋದು ಹಾಗೂ ವಿದ್ಯುತ್ ವ್ಯವಸ್ಥೆ, ನಮ್ಮ ನಗರಸಭೆಯಿಂದ ಬರ್ಬೇಕು ಏನು ವ್ಯವಸ್ಥೆ ಐತೆ ಅದನ್ನೆಲ್ಲ ನಾವು ಮುಂದೆ ನಿಂತು, ಎಲ್ಲ ನಗರಸಭೆ ಸದಸ್ಯರು ಮುಂದೆ ನಿಂತ, ಅಧ್ಯಕ್ಷರನ್ನ ಒಳಗೊಂಡು ಎಲ್ಲ ಸದಸ್ಯರು ಮುಂದೆ ನಿಂತ ಮಾಡ್ಕೊಡ್ತೀವಂತ ತಮ್ಗೆ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಏನಪ್ಪಾ ಅಂದ್ರೆ, ಪ್ರತಿ ಊರಾಗೂ ಇವತ್ತು ನೋಡತ್ತಿರ್ಬೋದು, ಸಣ್ಣ ಸಣ್ಣ ಜಾತ್ರೆ ಸಹಿತ ಬಹಳ ವಿಜೃಂಭಣೆಯಿಂದ ಜರುಗತ್ತಾವ. ಅದೇ ರೀತಿಯಾಗಿ ಈ ನಮ್ಮ ರಬಕವಿ ಮಲ್ಲಿಕಾರ್ಜುನ ಜಾತ್ರೆ ಸಹ ಅತ್ಯಂತ ವಿಜೃಂಭಣೆಯಿಂದ ನಡಿಬೇಕು. ಈಗ ಒಂದು
ಸಾಷ್ಟಾಂಗ ನಮಸ್ಕರಿಸಿ, ತಮಗೆಲ್ಲ ತಿಳಿದಂತೆ ಶ್ರಾವಣ ಮಾಸದ ಪ್ರಮಾಣದಲ್ಲಿ ಮೊದಲ ಶ್ರಾವಣ ಮಾಸದ ಮೂರನೇ ವಾರ ರಬಕವಿ ನಗರದ ಶ್ರೀ ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗುತ್ತಿದ್ದು, ದಿನಾಂಕ 11-8-2025ರಂದು ಶ್ರೀ ಮಲ್ಲಿಕಾರ್ಜುನನ ರಥೋತ್ಸವ ಕಾರ್ಯಕ್ರಮ, ಅದೇ ರೀತಿ ಮರುದಿನ ಬೆಳಗ್ಗೆ ಶ್ರೀ ಮಹಾದೇವ ದೇವರ ದೇವಸ್ಥಾನದಲ್ಲಿ ಅನ್ನಪ್ರಸಾದದ ವ್ಯವಸ್ಥೆ, ಅದೇ ದಿನ ಸಾಯಂಕಾಲ ಕುಸ್ತಿ ಪಂದ್ಯಾವಳಿಗಳು, ಮರುದಿನ ಬೆಳಗ್ಗೆ ಶ್ರೀ ಕೃಷ್ಣಾ ನದಿಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ, ಅದೇ ರೀತಿ ಸಾಯಂಕಾಲ ಕಳಸ ಇಳಿಸುವ ಕಾರ್ಯಕ್ರಮ ಕರಡಿ ಮಜಲಿನೊಂದಿಗೆ ಜರುಗುತ್ತದೆ. ಸದರಿ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲ ರಬಕವಿ ನಗರದ ಸಮಾಜ ಬಾಂಧವರು, ಹಿರಿಯರು, ಗಣ್ಯರು ಸಹಕಾರ ಕೊಟ್ಟು ಅತಿ ರಬಕವಿಯ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ನೆರವೇರುವಂತೆ ಸಹಾಯ ಸಹಕಾರವನ್ನು ಸಲ್ಲಿಸಬೇಕೆಂದು ಈ ವೇದಿಕೆಯ ಮೂಲಕ ಕೇಳಿಕೊಳ್ಳುತ್ತೇವೆ.